Hi teacher.
Hi teacher.
Good morning.
Good morning teacher.
ಇವತ್ತು ಗಣಿತದೊಳಗ ಹೆಚ್ಚಿನ ಸಂಖ್ಯೆ ಯಾವುದು, ಕಡಿಮೆ ಇರುವ ಸಂಖ್ಯೆ ಯಾವುದು, ಆಮೇಲೆ ಸಮ ಇರುವಂತಹ ಸಂಖ್ಯೆಗಳು ಯಾವುದು ತಿಳ್ಕೊಳ್ಳೋಣ. ಹೆಚ್ಚು ಕಡಿಮೆ ಸಮ. ಹೆಚ್ಚು ಕಡಿಮೆ
ಕಡಿಮೆ.
ಸಮ. ಹೆಚ್ಚು ಕಡಿಮೆ ಸಮ ತಿಳ್ಕೊಳ್ಳೋಣ. ಫಸ್ಟಿಗೆ ಏನ್ ತಿಳ್ಕೊಳ್ಳೋಣ? ಹೆಚ್ಚು. ಹೆಚ್ಚು ಇಲ್ಲಿ 12 9 8 ಐತಿ. 9 8 10 18 11.
9, 8, 10, 18,
ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದು?
9, 12,
ಹಿಂಗ ಪ್ರತಿ ಸಲ ಒಂದೊಂದು ಹೇಳ್ಕೊಂಡು ಹೋಗುದಲ್ಲ, ಒಂದ್ ಹೇಳ್ಬೇಕು. ಯಾವ್ದ ದೊಡ್ಡ ಸಂಖ್ಯೆ?
18, 18,
18. 18 ದೊಡ್ಡದೈತಿಲ್ಲ. ಎರಡನೇದು 16 13 9 3 15 12.
16, 13, 9, 3,
ಇದರಲ್ಲಿ ದೊಡ್ಡ ಸಂಖ್ಯೆ, ಹೆಚ್ಚಿನ ಸಂಖ್ಯೆ ಯಾವುದು?
15, 15,
15ಕ್ಕಿಂತಲೂ ದೊಡ್ಡದೈತಿ.
16,
16 ದೊಡ್ಡದೈತಿಲ್ಲ. ಮತ್ತ ಹಂಗ ಹೇಳುದನ ನೋಡ್ಕೊಂತ ಹೋಗ್ಬೇಕು ಯಾವ್ದು ದೊಡ್ಡದು. ಅವಾಗ ಪಕ್ಕ ನೀವು ವಿಚಾರ ಮಾಡಿ ಹೇಳ್ಬೇಕು. ಪ್ರತಿಯೊಂದು ಸಂಖ್ಯೆನೂ ಹೇಳೋದಿಲ್ಲ. ರೌಂಡ್ ಹಾಕೋದು. ಮೂರನೇದು 15 14 ಅಂತ ಕೊಂಡ್ರಲ್ಲ ಬರ್ತದೆ.
15,
15 14 6 7 11 17. ಇದ್ರಲ್ಲಿ ದೊಡ್ಡ ಸಂಖ್ಯೆ ಯಾವುದು?
17,
ಒಂದೇ ಹೇಳ ಕರೆಕ್ಟ್. ಎಲ್ಲಕ್ಕಿಂತ ದೊಡ್ಡದು ಯಾವ್ದು ಇದ್ರೊಳಗ?
17,
17. ಇದು ತಿಳಿತು. ಇನ್ನು ಮೂರ್ ಏನದಲ್ಲ ನೀವೇ ಮಾಡ್ಕೊಂಬರತ್ತಾರ. ಇನ್ನ ಕಡಿಮೆ ಬೆಲೆ ಇರ್ತದೆ. ಕಡಿಮೆ 5
5, 4, 10, 11, 8,
4 10 11 8 3. ಇದರಲ್ಲಿ ಕಡಿಮೆ ಇರುವಂತಹ ಸಂಖ್ಯೆ ಯಾವುದು?
3, 3,
ಯಾವುದು? ಇವು ಎಲ್ಲಕ್ಕಿಂತಲೂ ಇದು ಕಡಿಮೆ ಐತಿ, ಹೌದಿಲ್ಲ? ರೌಂಡ್ ಹಾಕೋದು 3.
ಎರಡನೇದು 15, 14, 9, 10, 12, 13.
15, 17, 9, 10,
ಐದರಲ್ಲಿ ಅತಿ ಕಡಿಮೆ ಇವುಗಳು ಎಲ್ಲಕ್ಕೂ ಹೋಲಿಸಿದ್ರ ಇದ್ರೊಳಗೆ ಕಡಿಮೆ ಯಾವ್ದೈತಿ?
9,
ಗುಡ್, 9 ರೌಂಡ್ ಹಾಕೋದು. ಮೂರನೇದು 11, 17, 9, 16, 8, 12.
11, 16, 8,
ಐದರಲ್ಲಿ ಕಡಿಮೆ ಇರುವಂತಹ ಸಂಖ್ಯೆ ಯಾವುದು?
8,
8. ಇವು ಎಲ್ಲಕ್ಕಿಂತಲೂ ಕಡಿಮೆ ಯಾವುದು?
8,
ಇನ್ನು ಮೂರು ಲೆಕ್ಕಗಳನ್ನ ನೀವು ಮಾಡ್ಕೊಂಬರ್ರಿ. ಕಡಿಮೆ ಇರುವಂತವಕ್ಕೆ ಏನ್ ಮಾಡ್ಬೇಕು? ರೌಂಡ್ ಹಾಕೊಂಬರ್ರಿ. ಇನ್ನ ಸಮ. ಸಮ ಅಂದ್ರೆ ಎರಡು ಅಷ್ಟೇ ಇರ್ಬೇಕು. ಇಲ್ಲಿ ನೋಡ್ರಿ, ಒಂದನೇದು 10, 13, 9, 12, 11, 13.
10, 13, 9, 12,
ಇದರಲ್ಲಿ ಸೇಮ್ ಸಂಖ್ಯೆಗಳು ಯಾವ್ದಾವು?
13. ಹಿಂಗ ಆತ್ರಿ.
ಗುಡ್, 13 ಇಲ್ಲ. ಏನ್ ಮಾಡೋದಂದ್ರೆ ಎರಡು ಕೂಡ ಹಿಂಗ ರೌಂಡ್ ಹಾಕ್ಬಿಡೋದು.
ಹಿಂಗೇರಿ ಟೀಚರ್ ನಾಗ ಆಡ್ತೀವಿ.
ತಿಳಿತು? ಗುಡ್. ಎರಡನೇದು 11, 15, 9, 12, 12, 15.
11, 15, 9, 12, 15, 15, 12, 15, 15 ಆತಾವ್ರಿ ಟೀಚರ್ ಅಲ್ಲಿ.
ಇದರಲ್ಲಿ ಸೇಮ್ ಸಂಖ್ಯೆಗಳು ಯಾವುದು? 12 ಸೇಮ್.
15 ಆತಾವ್ರಿ.
ಇಲ್ಲಿ ನೋಡಿ ಬರೀತಾರೆ ಮುಂದಿನ. ತಿಳಿತು? ಈಸಿ ಇಲ್ಲ? 8,
8,
3, 10,
3, 13 ಟೀಚರ್, 13.
12,
12,
8, 16.
16.
ಇದರಲ್ಲಿ ಯಾವ ಇಲ್ಲ?
ಅದಾವ್ರಿ, 8 8 ರೀ.
ಇಲ್ಲಿ ಸೇಮ್ ಸಂಖ್ಯೆಗಳು ಯಾವ್ದಾವು?
8.
8.
ಟೀಚರ್ ಅಲ್ಲಿ 3 ಆತ್ರಿ, ಅದು 13 ರೀ. 13 ಆಗೈತ್ರಿ ಟೀಚರ್.
ಇದು 13 ಐತೆ.
ಹಾ ರೀ, 3 ಐತ್ರಿ.
8 8 ಸೇಮ್ ಅದ ಇಲ್ಲ? ಇಲ್ಲಿ 12 12 ಸೇಮ್ ಅದಾವು, 13 13 ಸೇಮ್ ಅದಾವು.
ಹಾ.
ಹೆಚ್ಚು ಕಡಿಮೆ ಸಮ ಗೊತ್ತಾಯ್ತು ನಿಮಗ?
ಹಾ.
ಆ ಉಳಿದ ಲೆಕ್ಕಗಳನ್ನ ಮಾಡ್ಕೊಂಡ್ ಬರ್ತೀರಿ. ನಾ ಹೆಂಗ್ ಮಾಡಿ ನೋಡಿ ಹಿಂಗ ಮಾಡ್ಕೊಂಡ್ ಬರ್ಬೇಕು. ಹೆಚ್ಚು ಇದ್ದಲ್ಲಿ ಹೆಚ್ಚಿನ ಸಂಖ್ಯೆ ಯಾವ್ದು ಅದ್ರೊಳಗ ಅದಕ್ಕೆ ರೌಂಡ್ ಹಾಕುದು. ಕಡಿಮೆ ಇದ್ದಲ್ಲಿ ಕಡಿಮೆ ಇರುವಂತ ಸಂಖ್ಯೆ ಯಾವ್ದೈತಿ ಅದಕ್ಕೆ ರೌಂಡ್ ಹಾಕೊಂಡ್ ಬರ್ರಿ. ಆಮೇಲೆ ಸಮ ಯಾವ್ದಲ್ಲ, ಸೇಮ್ ಸಂಖ್ಯೆಗಳು ಯಾವ್ದವು ಅವಕ್ಕ ಸಮ ಇರುವಂತ ಸಂಖ್ಯೆಗಳಿಗೆ.
ಅದು ನಡೆ ಹಾಕೊಂಡ್ಬರ್ರಿ.